ಉಸ್ತುವಾರಿ ಭೇಟಿಯಾಗಿ ಶಾಸಕರಿಂದ ದೂರು. ರಾಜ್ಯ ಕಾಂಗ್ರೆಸ್ ಬಣ ರಾಜಕೀಯಕ್ಕೆ ಸುರ್ಜೇವಾಲ ಸುಸ್ತು. ಇವತ್ತು ಇಪ್ಪತ್ತಕ್ಕೂ ಹೆಚ್ಚು ನಾಯಕರ ಜೊತೆ ಮೀಟಿಂಗ್. ಎರಡು ತಿಂಗಳ ಒಳಗೆ dkshi ಸಿಎಂ ಆಗೋದು ಪಕ್ಕಾ. ಪಕ್ಷ ಉಳಿಯಬೇಕಾದ್ರೆ ಬದಲಾವಣೆ ಬೇಕೇ ಬೇಕು. ನೋಟಿಸ್ ಕೊಟ್ಟರು ಡಿಕೆ ಪರ iqbal hussain ಬ್ಯಾಟಿಂಗ್. ಸೋನಿಯಾ ಭೇಟಿ ಮಾಡಿಸಿಲ್ಲ, ಜೊತೆ ಇದ್ದೆ ಅಷ್ಟೇ. ಸಿದ್ದರಾಮಯ್ಯ ಶಕ್ತಿ ನೋಡಿ ಮುಖ್ಯಮಂತ್ರಿ ಮಾಡಿದ್ದಾರೆ. ನಿನ್ನೆ ಲಾಟರಿ ಸಿಎಂ ಎಂದಿದ್ದ ಶಾಸಕ ಇವತ್ತು ಉಲ್ಟಾ. ಶ್ರೀರಾಮ ಸೇನೆ ಕಾರ್ಯಕರ್ತರ ಮೇಲೆ ಹಲ್ಲೆ ಪ್ರಕರಣ ಎಫ್ಐಆರ್ ದಾಖಲಿಸದೆ ನಿರ್ಲಕ್ಷ್ಯ ತೋರಿದ್ದ ಹುಕ್ಕೇರಿ ಪಿಎಸ್ಐ ಸಸ್ಪೆಂಡ್. ಗೋವು ಸಾಗಿಸ್ತಾ ಇದ್ದವರ ಮೇಲೆ ಕ್ರಮ ಕೈಗೊಳ್ಳದಿದ್ದಕ್ಕೆ ಅಮಾನತು. ಚಾಮುಂಡಿ ಬೆಟ್ಟಕ್ಕೆ ಶಿವರಾಜ್ ಕುಮಾರ್ ಭೇಟಿ. ನಾಡ ದೇವತೆಗೆ ವಿಶೇಷ ಪೂಜೆ ಸಲ್ಲಿಸಿದ ದಂಪತಿ. ಶಿವಣ್ಣನ ಜೊತೆ ಸೆಲ್ಫಿಗೆ ಮುಗಿಬಿದ್ದ ಫ್ಯಾನ್ಸ್.